ಒಬ್ರ ಕರೆದ್ರೆ ನನ್ನ,
Thank you brothers.
ನೀವು ಒಬ್ರ ಕರೆದ್ರೆ ನಮ್ಮನ್ನು? ನಿನ್ನವನು ದಿನ ಬೆಳತನ ಫೋನೆ ಮಾತಾಡ್ತೀವಿ, ಊಟಕ್ಕರ ಕರೆಯ.
Hi hi.
ಅವ್ವ ಈಗ ಈ ನಮ್ಮನೆ ನಾಸ್ತಿ ಇದೀವಿ, ನೀ ಅವ ಅಂತೀಯಲ್ಲ ವಿಚಾರ ಮಾಡ್ತಾಳ ಆಕಿ. ಹಾಟ್ಯ ಬರೋದು ಬಂದು ಒಂದು ಐವತ್ತು ವರ್ಷ ಹಿಂದೆ ಬರ್ಲಿಲ್ಲ ನಮ್ಮ ಊರಿಗೆ ಅಂತ ಅಂದ.
ಅವ್ರ ಮೇಲೆ ಯಾವ್ದೋ ಒಂದು ಸಾಂಗ್ ಹಾಡ್ತೇನೆ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಒಂದು ವೇದಿಕೆ ಮೇಲೆ ಅದ್ಭುತವಾದ ಒಂದು ಜೂನ್ರಿ. ಹಂಗ ಕಾಕಗಳಿಗೆ ಮಾಜಿಲ್ ಅವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ನೀವು ಇತ್ತಾಗ ಹೋಗ್ಬೇಕು, ಅವ್ರು ಇತ್ತಾಗ ಬರ್ಬೇಕು. ಮತ್ತೆ ಅದ್ಯಾಕ
ಆಮೇಲೆ ಮನೆಗ್ ಬರ್ರಿ, ತೌಡ್ ತೆಗಿತೀವಿ ನಾವು, ಸುಮ್ಮಿರ್ತೀವಿ ಅಂತ ಮಾಡಿ ಏನು? ಹಾ,
ನಮ್ಮ ಮನೆಗೆ ನೀ ಬಂದೀಯ, ನಿನ್ನ ಮನೆಗೆ ನಾವು ಬಂದೀವಿ.
ನಿಮ್ ಮನಿ ನಾವು ಬಂದಿದ್ ಖರೆ.
ನಾವು ಹಾಳೆ ಹೆಂಗ್ ಬಂದಿ ಹಂಗೆ ಬಾಂಡೆ ಸುಮ್ಮನೆ ಒಂದು ಚಲೆ ಜಾವ್ ಚಳವಳಿ.
ಆಮೇಲೆ ನೋಡು ಕಷ್ಟ ಪಡ್ತೀರಿ ಆಮೇಲೆ.
ನಿಮ್ಮ ಅವನು ಊರಾಗ ಎಕರೆ ಸಂಗಡ ರಗಡದಾವ, ಎಲ್ಲರ ತಿಂದು ಜೀವನ ಮಾಡ್ತೀವಿ.
ಅಯ್ಯ ಜಾಸ್ತಿ ದಿನ ಮೂರು ದಿನ ವಾಪಸ್ ನಮ್ಮಲ್ಲೇ ಬರ್ಬೇಕು ನೀವು, ಎಲ್ಲಿ ಹೋಗಂಗಿಲ್ಲ.
ನೀ ಏನು ಆರು ದಿನ ಇರಕ್ಕೆ ಬಂದೀನಿ ಇಲ್ಲಿ? ನೀನು ಮೂರ ದಿನ ಇರಕ್ಕೆ ಬಂದಿ, ನಾವು ಮೂರ ದಿನ ಬಂದೀವಿ. ಹೌದಿಲ್ರಿ ಅಣ್ಣ? ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರು ಯಾವಾಗ ಯಾವಾಗ ಹೇಳ್ತಿರ್ತೀನಿ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ. ಒಂದು ವರ್ಷದಾಗ ಹತ್ತು ಹುಡುಗಿಯರ್ ನಿನ್ನಿಂದ ಬೆನ್ನ ಹತ್ತರ, ಮತ್ತೆ ಆ ಮಟ್ಟಕ್ಕೆ ಬೆಳೆದ ನಿಂತು ನಿಂದಿರ್ತೀನಿ. Okay, thank you. Sound
ನಿಮ್ಮ ಸಾಧನೆಯಿಂದ ನಾವಿರ್ತೀವಿ, ನೆನ್ಪಿರ್ಲಿ. ಬರ್ಲಿ ಒಂದ್ಸಲ ಲೇಡಿ ಟೈಗರ್ ಸೌಂಡ್ ಚಪ್ಪಾಳೆ.
ಅವಿ, ನನಗೆ ಚಪ್ಪಾಳೆ ಹೊಡೆಯಲಾರದ್ ಬೇಜಾರಾಗಿಲ್ಲ. ನೀ ಏನ ಅಂದೆಲ್ಲ ಅವರಿಗೆ?
ಮತ್ತೆ ಲೇಡಿ ಟೈಗರ್ಸ್ ಆ ಹುಲಿ
ಹುಲಿ. ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕು?
ಯಾವ್ದಾರ ಕಾಡ್ನ್ಯಾಗ ಇಲ್ಲ ಬೋನ್ಯಾಗ ಇರ್ಬೇಕು ಅವು.
ನೀವ್ ಏನೇನೋ ಬಿಲ್ಡಪ್ ಕೊಡ್ತೀರಿ, ನಾವು ಹಂಗಿದೀವಿ ಹಿಂಗಿದೀವಿ ಅಂತ
ಓಯ್, ನಿಮ್ಮ ಅವನು ನಾಡ್ನ್ಯಾಗಿದ್ರು ಹುಲಿನ, ಕಾಡ್ನ್ಯಾಗಿದ್ರು ಹುಲಿನ.
ಗೊತ್ತೈತಿ. ನಿಮ್ ಮನೆ ಬಂದ್ಮೇಲೆ ಏನಾಗ್ತೀರಿ ಅನ್ನೋದು ಗೊತ್ತೈತಿ. ಹ್ಮ್
ಅಣ್ಣ, ಈಗ ನಮ್ಮದು ಎಟ್ಟೈತಿ ಕೇಳ ಗರ್ಜನೆ ಇಂಡಿ ತಾಲೂಕಿನ ಮಂದಿ ಹುಲಿಗಳ.
ಏ ಬರ್ಲಿ ನಮ್ಮ ಹೆಣ್ಣು ಹುಲಿಗಳು, ಸೌಂಡು ಸೌಂಡು ಬರ್ಲಿ.
ಅವಿ ಬಿಡು, ಸೌಂಡ್ ಮಾಡಿ ಮಾಡಿ ಮನೆಗೆ ಹೋದಾರ ಗಪ್ಪನ. ಓಕೆ, thank ಯು.
ಹಾ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.